Friends, welcome back to Nanu nanna kanasu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇವತ್ತು ಗೌತಮ್ ಬರ್ತ್ಡೇ ಇದೆ. ಗೌತಮ್ಗೆ ವಿಶ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ಬಿಟ್ಟು. ಹಾಯ್.
ಹಾಯ್.
ಇವತ್ತು ಗೌತಮ್ ಬರ್ತ್ಡೇ ಸ್ಪೆಷಲ್ ಬಂದುಬಿಟ್ಟು ಏನೇನು ಮಾಡಿದ್ದೀವಿ ಪಾರ್ಟಿಗೆ ಅಂತೇಳಿ ಇವಾಗ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಕೋತಿ ಯಾರು ಬೆಕ್ಕು ಬಂದಿದೆ.
ಇವತ್ತು ಬರ್ತ್ಡೇ ಸ್ಪೆಷಲ್ಲು ಕಬಾಬು, ಚಿಕನ್ ಸಾಂಬಾರ್ ಮತ್ತು ಬಿರಿಯಾನಿ, ಅದು ಬಿರಿಯಾನಿನೇ, ಮತ್ತು ಚಿಕನ್ ಚಿಕನ್ ಫ್ರೈ.
ಇದು ಇದು
ಇವಾಗೆಲ್ಲ ಊಟ ಮಾಡ್ತಾಯಿದ್ದಾರೆ. ಟೈಮ್ ಒಂದು ಗಂಟೆ ಆಯಿತು ಮಾಡಿ. ಇವಾಗ ನಾವು ಊಟ ಮಾಡಬೇಕು. ಏನು ಗೌತಮ್, ಕಬಾಬ್ ಚೆನ್ನಾಗೈತಾ? ತಿಂದ? ಇವಾಗ ಎಲ್ಲರೂ ಸೇರಿ ಊಟ ಮಾಡಬೇಕು. ಇದೆ ಬರ್ತ್ಡೇ ಪಾರ್ಟಿ. ಇವಾಗ ಸಂಜೆ ಕೇಕ್ ಪಾರ್ಟಿ ಮಾಡೋದು. ಅದು ಕೇಕ್.
ಇದು ಆಗಿಲ್ಲ.
Hi hello friends, welcome to back to ನಾನು ನನ್ನ ಕನಸು YouTube ಚಾನಲ್.
ನೀನು ಸುಮ್ಮನಿರಮ್ಮ, ಅವ್ರು ತಿಂತಾರೆ ಎಷ್ಟು ಬೇಕಷ್ಟು. ಬೇರೆ ಮನೆ ಮಾಡ್ದಂಗೆ ಮಾಡ್ಬೇಡ್ರಿ.
ಇವತ್ತು ನನ್ನ ಮಾಮ ಗೌತಮ್ ಮಾಮನ್ ಬರ್ತಡೆ,
ಹ್ಞೂ,
ಬೇರೆ
ಅದಕ್ಕೆ ಬಿರಿಯಾನಿ ಚಿಕನ್ ಎಲ್ಲ
ಏನ್ ಬೇಕಾದ್ರೂ ಕೇಳ್ಕೊಂಡು ತಿನ್ರಿ.
ತಗೊಳ ಸಾರು ಬೇಕಪ್ಪ
ತಂದಿದ್ದಾರೆ.
ಸಾಕು ಕೊಡು ಮತ್ತೆ
ನಿಮಗೆಲ್ಲ ಹಾಕಿ ಕಣ.
ತಿಂತವ್ರೆ ಮಂಜುನಾಥ್,
ನಮಗೆಲ್ಲ ಸಾಕು, ನಮ್ಗೇನು ಬೇಡ.
ಇದು ಕಬಾಬು
ಎಲ್ಲರೂ ತಿಂತವ್ರೆ. ನಾವು ಮತ್ತೆ ವಿಡಿಯೋ ಮಾಡೋದ್ರಲ್ಲೇ ಇದೀವಿ.
ಇಡಿ ಇಲ್ಲಿಡಿ ಗೊತ್ತಮ್ಮ,
ಇವ್ರು ಬರ್ತಾರಂತೆ.
ಚಿಕನ್ ಕಬಾಬ್ ಫ್ರೈ,
ಇದು ಇದೆಲ್ಲ ಇಡಿ.
ದಿನ ಹಿಂದೆ ನಿಂತ.
ಚಿಕನ್ ಸಾರು,
ಇದು ಚಿಕನ್ ಫ್ರೈ, ಇದು ಕಬಾಬ್, ಇದು ಬಿರಿಯಾನಿ,
ಫ್ರೈ ಕಬಾಬ್, ಇದು ಬಿರಿಯಾನಿ,
ಇದು ಸಾಂಬಾರು.
ಸಾಂಬಾರ್.
ಮತ್ತೆ ಇದು ಸಾಂಬಾರ್.
ತಮ್ಮ ಒಳ
ಹ್ಞೂ ಹೇಳು.
ನೋಡಿ, ಬನ್ನಿ ಬನ್ನಿ.
ಕರೀತಾರೆ.
ಅಲ್ಲಿ ಅವರವೆಲ್ಲ ಇಡಿ.
ನೋಡಿ ನೋಡಿ,
ಗೊತ್ತಮ್ಮ,
ನಮ್ಮಮ್ಮ ಕಬಾಬ್ ಮಾಡ್ತೀವಿ ನೋಡಿ ನೋಡಿ, ಹೆಂಗೆ ಎಣ್ಣೆಗೆ ಹೆಂಗ್ ಹೋಗ್ತಿದೆ ನೋಡಿ.
ಇಲ್ಲಿ ಒಳಗೆ ಕರೀತಾ ಇದ್ದಾರೆ. ಇದು ಕಬಾಬ್.
ಬಾಮ ಉಣ್ಣ.
ಕಬಾಬು ಎಷ್ಟು ಕರಿ ಕರಿಯಾಗಿ ಗೊತ್ತಿದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಬನ್ನಿ ಬನ್ನಿ ಫ್ರೆಂಡ್,
ಅವ್ರು ಇಲ್ಲಿ ಅಂತ.
ಎಲ್ಲರೂ ಊಟ ಮಾಡ್ತವ್ರೆ ನೋಡಿ ನೋಡಿ.
ಊಟ ಮಾಡ್ತಿಲ್ಲ ಕಣ, ಆಡಾಡ್ತದ.
ಹೆಂಗೈತೆ? ಚೆನ್ನಾಗೈತೇನ್ರ?
ಚೆನ್ನಾಗೈತೆ.
ಅಪ್ಪ ಚೆನ್ನಾಗಾಯ್ತಾ?
ಹೇಳ್ದ ಗೌತಮ್, ನೀನ್ ಹೇಳ್ದ?
ಚೆನ್ನಾಗೈತಾ?
ಸೂಪರ್ ಆಗತ್ತೆ ನನ್ನ ಜೀವನ, ಸೂಪರ್ ಆಗತ್ತೆ, ಸೂಪರ್ ಆಗತ್ತೆ.
ಚೆನ್ನಾಗೈತಾ?
ಬಾರೋ ನೀನ್ ತಿನ್ನೆ ಜನ.
ಹಾ, ನಾನು ಆಮೇಲೆ ನೀವೆಲ್ಲರೂ ಫಸ್ಟ್ ತಿನ್ರಿ.
ಮಾಮಿ ಯಾಕೆ ತಿಂತಾರ?
ನೋಡಿ
ಹೇಳೋ ಜೀವನ್, ಮಾತಾಡು.
ಹಂಗೆ ನೋಡಿ ಇಲ್ಲಿ ಬರ್ತಡೇ ಪಾರ್ಟಿ ಸಾಯಂಕಾಲ ಕೇಕ್ ಕಟ್ ಮಾಡಿಸ್ತೀನಿ.
ಬರ್ತಡೇ ಪಾರ್ಟಿ ಇದ್ದಿದ್ದು
ನನ್ನ ಮಾವನ ಹೆಸರು Gautam.
ಇವಾಗ ಚಿಕನ್ ಬಿರಿಯಾನಿ.
Start.
Chicken biryani, kebab,
ಹ್ಞೂ
ನೀನೇನಮ್ಮ ಜಪ ತಪ ಮಾಡ್ತಾ ಇದೀಯ?
chicken fry, ಸಾರು, ಚಿಕನ್
ಆ
ಜಪ ತಪ ಮಾಡ್ತಾ ಇದೀಯ?
ಸಾರು, ಚಿಕನ್ ಬಿರಿಯಾನಿ,
ತಪ
ತಿಂದ ಕುಕ್ಕೊಂಡಿದ್ಯಲ್ಲ ಅಂದೆ.
ಜಪ ಮಾಡ್ತಿದ್ಯಾ?
ಕಬಾಬ್ ಅಷ್ಟೇ.
ತಪ ತಪ
ಈಗ ಒಂದಿಲ್ಲಲ್ಲ
ಏ ಬತ್ತನ್ ತಡಿಯ,
ಬರಮ್ಮ.
ಮಾಡಕ್ ತಗೊಂಬರ್ರಿ ಆತ ಕೊಟ್ರಿ ದೀಪ.
ಚಾಕ ದೀಪ ಅದೆಲ್ಲ ತಾಂಬ.
ಏನ್ ತರ್ತಿ? ಹಂಗೆ ಕಟ್ ಮಾಡು ಬರ.
ಹಂಗೆ
ಈ ಕಡೆ ಗಾಡಿ ಗಿಡಿ ಗೆದ್ದು.
ಯಾಕು ಏನು ಗೊತ್ತಿಲ್ಲ, ಅವಳೇ ಕೇಳು.
ಅದ್ರಾಗೆ ಇತ್ತಲ್ಲ ಕುಸುಮ, ಅಂಟಾಕಿದ್ರು ಚಾಕು ಕಿತ್ತ ಕೇಳು, ಅವ್ನು ಕಿತ್ತಿದ್ದು.
I ಚಾಕಲ್ಲ.
Happy birthday to you, happy birthday to me.
ಸಾಕು, ಅದ್ರಾಗ ಐತೆ ನೋಡು.
ಇಲ್ದ್ರೇನು?
ನೀನು ಇಕ್ಕೋಬ.
ಗೌತಮ್
ಏ, ನಿಮ್ಮಮ್ಮ ನನಗೊಂದು ಬರ್ತಡೇ ಮಾಡ್ಲಿಲ್ಲ ಕಣ ಕೊನೆಗೂನ.
ಇದೇ ಬರ್ತಡೆ.
ಹಚ್ಚ ಬರ ಬರ ಊದ್ ಬರ.
ಏ ಹೋಗಲೇ ಮಗ.
ಹೆಸ್ರು ಹಾಕೈತಲ್ಲ.
ಊದದಲ್ಲ, ಮನು ಅಂತ ಹಾಕೈತದು.
ಹಾ ಹಾಕೇತು ಬಮ್ಮ.
ಹಾಗಿದ್ರೆ
ಏ
ಮತ್ತೆ ಇಬ್ರು
ಫೋಟೋ
ಎಳಬೇಡ,
ಸಪ್ರೇಟ್ ಆಗಿ ಮಾಡ್ಬೇಕು.
ಹೊಡ್ಕೊಂಡೇನ ಮಂಜ?
ಹೊಡೆದೈತೆ, ಕಟ್ ಮಾಡಮ್ಮಿ.
ಸ್ವಂತ.
ಏ ಸಣ್ಣ ಅವಳು ಬಿಡೆ ಅಂತಿದ್ದಾರೆ. ಫೋಟೋ ಹೊಡಿ.
ಕುತ್ಕೊಳ್ರಿ, ಯಾಕೆ ಕುತ್ಕೊಂಡ್ರೆ ಕಾಣೋದು?
ಹೌದಾ?
ಕುಕ್ಕಳಲೆ.
ಹಾಂ ಕೂತ್ಕೋ,
ಉಕ್ಕೋಣಲ್ಲ, ನಿಂತ್ಕೊಂತೀವಿ. ಎಲ್ಲರಿಗೂ ನಮಸ್ತೆ.
ನಾನು ನಿಂತ್ಕೊಂಡೇ ಇರ್ತೀನಿ.
ಏ ಕುಕ್ಕಳ ಕೇಳಕ್ಕೆ ನೀನ್ ಇಲ್ದಿದ್ರು ಪರವಾಗಿಲ್ಲ, ನೀನ್ ಕ್ಯಾಮ್ರಾದ ಕುಕ್ಕಳಲೆ ನೀನೊಬ್ನು.
ಹಾಂ ಹೋಗ್ರವಿ, ನಾನು ನೋಡ್ತಿರ್ತೀನಿ. ಹಾಂ ಹ್ಞೂ ಹಾಂ
ನಾನು ಕುತ್ಕೊಳ್ಬೇಕು ಕುಡ್ಮೆ.
Happy birthday.
ನಾನು ಕೆಳಗೆ ಕುತ್ಕೊಂಡ ನಾನು ಕಾಲ.
ಅಮ್ಮ ಕಾಣಿಸ್ತಾಳೆನಾ? ಬಾರಲೇ.
Happy birthday.
ಹಾಂ ಕಟ್ ಮಾಡ.
Happy birthday.
ನಾವು happy Birthday.
Happy birthday. Happy birthday.
ಬಾಯ್ ಮಾ. ಇಲ್ಲಿ ಕುತ್ಕೊಳ್ಳೋಣ.
Happy birthday,
Happy birthday Gautam, happy birthday to you.
Happy birthday to you.
Gal gal Gautama, Gautama birthday
happy birthday to you.
Happy birthday.
to you Gautam.
ನೀವು ಕಾಣಲ್ಲ, ಬರ್ರ ಇಲ್ಲಿಬ್ರು.
ಯಾರ ಏ ಕಾಣ್ತಾರೆ ಸುಮ್ಮನಿರಮ್ಮ.
ಅವ್ರು ಕಾಣ್ಲಿಲ್ಲ ಅಂದ್ರೆ ಪರವಾಗಿಲ್ಲ.
ಅವ್ರು ದೊಡ್ಡ ಹುಡುಗರು ಕಾಣ್ತಾರೆ ಸಾಕು, ಸಣ್ಣ
ಬನ್ನಿ, ಎಲ್ಲ ಕೇಕ್ ಕಟ್ ಮಾಡೋಣ ಬನ್ನಿ.
ಎಲ್ಲ ತಿರ್ಗಿ
ಅಜಾವ್ ಅಜಾವ್ cake cutting.
आजा मेरा मामा का जन्मदिन का
ಇದ್ರಾಗ ಮೇಜರ್ ಭಾಗ ಬಂದ್ಬಿಟ್ಟು ನಂದೇ.
ಮೇಜಾರುವಾಗ ಕೇಕ್ ತಿನ್ನೋದಕ್ಕೆ. ಹ್ಮ್.
Happy birthday to you.
Happy birthday to you, happy birthday to you,
Happy birthday to you.
ಅಯ್ಯೋ, ಇರ್ಲಿ ಬಿಡಪ್ಪ, ಇನ್ನೊಂದು
happy birthday to
ಏ, ಅದೆಲ್ಲ ಕೇಳಲ್ಲ.
Thank you Gautama.
ಹೋಗಮ್ಮ ಹೋಗಮ್ಮ, ಇದೆಲ್ಲ ಒಪ್ಪಲ್ಲ.
ನನಗೆ ತಿನ್ಸು ಫಸ್ಟು.
ಅಂತೂ ಇಂತೂ ಹುಟ್ಟಿ ಹುಟ್ಟು ಹಬ್ಬದ ಶುಭಾಶಯಗಳು ಗೌತಮರೇ.
ಏ, ಆರಾಮಾಗಿ ತಿನ್ಸು ತಡಿ.
ತಿನ್ಸು ತಿನ್ಸು.
ಹ್ಮ್
ಆಮೇಲೆ ನನಗೆ ನನಗೆ
ಏ, ಇಕ್ಕಲ್ಲ ಇಕ್ಕಲ್ಲ.
ಹಂಗೆ ಹಂಗೆಲ್ಲ ತಡ ಗೌತಮ, ಹೆಂಗ್ ತಿನ್ನಿಸ್ತೀಯ ನೀನು?
ನಂಗೆ ನಂಗೆ ನಂಗೆ
Happy birthday to you.
ಅವನ ಹತ್ರ ಕೇತೆ ಮಾಡ್ತಾನೆ, ಅವನ್ ತಗೆ ಇರ್ತಾನೆ.
ಒಂಚೂರು ಕೊಡ.
ಏಯ್ ಏಯ್
ಇಸ್ಕೊಂಬೇಕು ಅವನೇನು.
ಹಾ, ಕೊಡ ಅಲ್ಲಿ ತಿನ್ಸು.
ಕೊಡ.
Happy birthday.
ಬಾರಮ್ಮ.
ಹ್ಮ್
ಅಲ್ಲೇ ಅಲ್ಲೇ ಕುತ್ಕ, ಒಂಚೂರು
ತುಳ್ದಲ್ಲ.
ಹ್ಮ್ ಬಿಡ ಬಿಡ ಬಿಡ.
ಕೊಡು.
ನೀನು ಕುಂತ್ಕೊಂಡ್ ಕೊಡು.
ಕುತ್ಕೊಂಡು ಏನ್ ಬೇಡ ಏ
ಕುತ್ಕಪ್ಪ ನೀನು. ನಾನು ಅಲ್ಲಿದೆ ಮಾಡ್ತೀನಿ.
ಬರ್ತಡೇ ಮುಗೀತು,
ಕೈ ಎಲ್ಲಾನು ನೋಡ, ಹುಡುಗರು ಬಡ್ಕೊಂತಾರೆ.
ಏಯ್ ಏಯ್ ಏಯ್, ಹಂಗೆಲ್ಲ ಮಾಡ್ಬಾರ್ದು ಶಿವನ.
ಬರ್ತಡೇ ಮುಗೀತಮ್ಮ,
ತಿಂದು ಹೊರಟ ಬರ್ತಡೆಗೆ.
ಬರ್ತಡೇ ಮುಗೀತು.
ಸುಜಿಗ್ ತಿನ್ಸು ಆ ಕಡೆ, ಎಲ್ಲರಿಗೂ ತಿನ್ಸು ತಿಕ್ಲು ನನ್ ಮಗ.
ಮಕ್ಕಳಿಗೆ ತಿನ್ಸ.
ಹಾ, ವೆರಿ ಗುಡ್, ಕಾಣಿಸ್ತಾ ಇದೆಯಾ?
ತಡಿ,
ಒಬ್ಬೊಬ್ರೆ ತಿನ್ಸ್ರಿ.
ನಾನ್ ತಿನ್ಸಲ್ಲ.
ಕೊಟ್ಟೆ ಇರು.
ಏ ಮಾಮನ್ ಕೊಡಮ್ಮ, ಅವ್ರ ಅಳಿಯಾಗ
ಬಿಡ ಅಂತ.
ಬರ್ತಡೇ
ಅಳಿಯಾಗ.
ಕೊಡ ಜೀವನ್, ತಗೊಳ, ಸಾಕು ಸ್ವಲ್ಪ.
ಹ್ಮ್
ಸುಮ್ ಬಾಯಿ ತುಂಬಿಕ್ತೀನಿಲ್ಲ ಅವ್ರ ಕೈ.
ಬರ್ಡೇ ಪಾರ್ಟಿ ಇದೆ. ಎಲ್ಲೋಯ್ತು?
ಹ್ಮ್ ನೀನ್ ತಿನ್ಸ ಅವನಿಗೊಂದು.
ಅವನಿಗೆ ತಿನ್ಸು, ತಗೊಳ.
ಇಮ್ಮ ಬಾಮ್ಮ, ನೀನು ಬರಮ್ಮ ಮಾಮಗ.
ಹೋಗಮ್ಮ.
ಆಗ ಆಟ ಮಾಡಿದ್ರೆ ನೋಡಿ ಇಲ್ಲೆಲ್ಲ ಬಿಟ್ಕೊಂಬಿಟ್ರೆ ಮೇ ಅವಳ.
ಅಲ್ಲಿ ತಿನ್ಸು.
ಅವಳು ಬಂಗ
ಬಾಪ
ಹಾ, ಹಂಗೆ ಹಿಂದೆ ತಿರುಗಿಸ್ಕೊಂಡು ಎಲ್ಲರಿಗೂ ತಿನ್ಸಪ್ಪ.
ಇಮ್ಮ ಇಮ್ಮ ತಿನ್ಸಪ್ಪ ಫಸ್ಟ್.
ಹಾ, ಅಲ್ಲಿ ಈ ಕಡೆ.
ಹೋಗ್ ಬಂಗಾರಿ ಹೋಗು.
ಹ್ಞೂ.
ಸಾತ್ವಿಕಿಗೆ.
ಹೇ ಮಾ ತಿಂದ್ಲು, ತಿಂದ್ಲು.
ಹ್ಯಾಪಿ ಬರ್ಡೇ ಇಮಿಲಿ ಇಮಿಲಿ.
ಹ್ಞೂ.
ನಾವು ಗುಡ್ಡಕ್ಕೆ ತಿನ್ನಿಸ್ತೀವಿ.
ಯಾವ ಸುಜಿ ಎಲ್ಲಿರ?
ಸುಜಿ ಎಲ್ಲ ಇದ್ದಾಳೆ?
ಮನು ಮಾಮಗ್ ತಿನ್ಸು.
ಏ, ನಮ್ಗೇನಿಲ್ಲ, ಕಟ್ ಮಾಡ್ರಿ ಕಟ್ ಮಾಡ್ರಿ, ಅದೇನ್ ತಿನ್ಸೋದೇನೈತೆ.
ಮನು ಮಾಮಂಗು ಸುಜಿಗೂ. ಹಾ, ಎಲ್ಲರಿಗೂ ತಿನ್ಸ ನೀನೇ ಗೊತ್ತಮ್ಮ.
ಕೊಳ ಮನು. ಮನು ಮಾಮಂಗೆ.
ಹ್ಞೂ, ಮನುಗ್ ನಾವು ತಿನ್ನಿಸ್ತೀವಿ.
ಅಯ್ಯಯ್ಯಯ್ಯಯ್ಯ.
Happy birthday,
ಆಗಲ್ಲ, ಒಪ್ಪಲ್ಲ ನಾವು, ಒಪ್ಪಲ್ಲ ಮಾಡ್ತೀವಿ ಇರೋದ್ ಪಕ್ಷದವರು.
ಹ್ಮ್
ಕೊಳ.
happy birthday Manu.
ಕೊಡಮ್ಮ ನಾನು.
ಇಲ್ಲ.
ಕೊಡ.
ಹ್ಞೂ
ಹ್ಯಾಪಿ ಬರ್ತ್ಡೇ ಗೌತಮ್.
ಸಾಕು ಬಿಡು ಸ್ವಲ್ಪ.
ಒಂದು
ಹಾಂ ತಗೊಮ್ಮ.
ಅವಳಿಗೆ ತಿನ್ನಿಸ್ದೇನಾ ಸುಜಿಗೆ?
Happy birthday to you
hmm
ಅವಳು ಹುಷಾರ್
Gautam ಅಂತ.
ಮಂಗಳಜ್ಜಿಗೆ ಉಷಾಂಟಿಗೆ ತಿನ್ಸು.
ತಡಿ, ಕಟ್ ಕಟ್ ಮಾಡ್ಕೊಡ್ಪ, ತಿನ್ನಿಸ್ತಾಳೆ.
ಹ್ಞೂ
ತಗೊಳ ಅದು
ಎಲ್ಲ
ಕೊಡ.
ಏಯ್, ನಾನ್ ಕೊಡ್ತೀನಿ ಬಿಡು.
ನಾವು ಮಾಡ್ಕೊಂಡು ಬಿಡ್ತೀನಿ.
ನೀನ್ ತಗ ಒಂಚೂರು ಅವಳಿಗೆ ಅವಳಿಗೆ ಹ್ಞೂ ತಗೊಳ ಇದು.
ಮಾಮ ಮಾಮ ಮಾಮ
ಹ್ಞೂ
ಕೊಡ ನೀ ಕೇಳ ನೀನು.
ಮಾಮ ಮಾಮ.
ಅಲ್ಲಿ ಅವಳಿಗೆ ಅಲ್ಲ, ಇಲ್ಲಿ ಗೌತಮ,
ಕೊಡಲ್ಲಿ ಆಂಟಿಗೆ.
ಮಾಮ ಯಾತ ಮಾಮ್ ಕೊಡ್ತಾನ
ಇಲ್ಲಿ ತಿನ್ಸು.
ಹ್ಞೂ ಹ್ಞೂ ಅಲ್ಲ, ಕೂಲ.
ಅಳಿಗೆ.
ಹ್ಮ್
ಸರಿ, ಪ್ಲೇಟಿಗೆ ಹಾಕ್ರಿ.
ಇವಾಗ ಬರ್ಲಿ ಸುಜಿ.
ಮಂಗಳಜ್ಜಿಗೆ ತಿನ್ನಿಸ್ತಾ?
ಏ, ನಾನ್ ತಿಂತೀನಿ ಬಿಡಪ್ಪ, ತಿನ್ನೋ.
ತಿನ್ ತಿನ್ನ. ಹ್ಯಾಪಿ ಬರ್ತ್ಡೇ ಕಣ.
ಹಾಂ, ಕೊಡಮ್ಮ, ತಿಂತೀನ.
ತಾತ ಕೊಟ್ಟಿಲ್ವಲ್ಲ ನಿಮ್ ತಾತ?
ಚೆನ್ನಾಗಿತ್ತಾ?
ಭಾಳ ಚೆನ್ನಾಗಿದೆ. ಯಾರಿಗೆ?
ಏ, ನಾನ್ ತಿಂತೀನಿ ಬಿಡಪ್ಪ.
ಮಂಗಳಾಜ್.
ಇದನ್ನ ಕಾಣಿಸ್ತಾ.
ಬೇಡ ಬಿಡಪ್ಪ.